ಎಲ್ರಿಗೂ ನಮಸ್ಕಾರ ಮೊದಲಿಗೆ ಸುದೀಪ್ ಸರ್ಗೆ ನಮಸ್ಕಾರ ನಾವು ನಿಮ್ಮನ್ನ ಅಭಿಮಾನಿಗಳು ಸಿನಿಮಾದಲ್ಲಿ ಥಿಯೇಟ್ರಲ್ಲಿ ಸಿನಿಮಾಗೆ ಓದ್ತಾ ಇದ್ವಿ ನಮ್ಮ ಮೊದಲನೇ ಸಿನಿಮಾಗೆ ತಾವು ಬಂದಿದ್ದು ನಮಗೆ ಒಂದು ರೆಡ್ ಕಾರ್ಪೆಟ್ ಆಗಿದೆ ಚಿತ್ರರಂಗಕ್ಕೆ ಬೀಯಿಂಗ್ ಎ ಪ್ರೊಡ್ಯೂಸರ್ ಸೊ ಹಾಗೇನೆ ನಮ್ಮ ಮಾಧ್ಯಮದ ಅಣ್ಣ ತಮ್ಮಂದರು ಇಷ್ಟು ಜ ಇಷ್ಟು ಜನ ಈ ಭಾನುವಾರದ ಸರ್ ಸೇರ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಸೊ ತಾವೆಲ್ಲ ಬಂದಿರೋದಕ್ಕೆ ತಮಗೂ ಕೂಡ ಧನ್ಯವಾದಗಳು ಹಾಗೆ ನಮ್ಮ ಅಭಿಮಾನಿ ದೇವರುಗಳು ಇಷ್ಟೊಂದು ಜನ ಬಂದಿದ್ದೀರಾ ಸೊ ತಮಗೂ ಕೂಡ ಥ್ಯಾಂಕ್ಸ್ ಪ್ರತಿಯೊಬ್ಬರು ಬಂದಿರೋರಿಗೆ ನನ್ನ ಕುಟುಂಬ ಬಂದಿದೆ ನಮ್ಮ ಸ್ನೇಹಿತರು ಸಹ ಬಂದಿದ್ದಾರೆ ಸೊ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಥ್ಯಾಂಕ್ಸ್ ಸೊ ಹಾಗೆಯೇ ಈ ಸಿನಿಮಾ ಬಗ್ಗೆ ಮಾತಾಡಬೇಕಂತಂದರೆ ವಿನಯ್ ಅವರು ಪಾತ್ರ ಭಾಳ ಈ ಸಿನಿಮಾ ಬಂದ್ಬಿಟ್ಟು ಇಟ್ ಈಸ್ ಇದು ನಾರ್ಮಲ್ ಸಿನ್ಮಾ ಅಲ್ಲ ಅವರು ಇದಕ್ಕೂ ಮುಂಚೆ ಏನು ಸಿನಿಮಾ ಮಾಡಿದ್ರೆ ಆ ಸಿನಿಮಾ ಅಲ್ಲ ಇದು ಎಲ್ಲರೂ ಕಮರ್ಷಿಯಲ್ ಸಿನ್ಮಾ ಅಂದ್ಕೊಡಿದ್ರ ಇದು ಕಮರ್ಷಿಯಲ್ ಸಿನ್ಮಾ ಅಲ್ಲ ಒಂದು ಕಲ್ಟ್ ಕಂಟೆಂಟ್ ಇರೋವಂಥ ಕಲ್ಟ್ ಸಿನಿಮಾ ಇದು ರಾಯ ಹೋಗಿದ ಸ್ಕ್ರೀನ್ पे ಒಂದು ಶಾಟ್ ನೋಡ್ತಾ ಇದ್ದಿರೋ ಮತ್ತೊಂದು ಏನು ಸೀನ್ ಬರುತ್ತೆ ಅದ್ರದ್ದು ಒಂದು ಗ್ಲಿಮ್ಸ್ ಬಂದೋಗುತ್ತೆ ಹೋಗುತ್ತೆ ಸೊ ಅನಿತ್ತು ಆ ಮಳೆಯಲ್ಲಿ ನೆನ್ಕೊಂಡು ತುಂಬಾ ಶ್ರಮಪಟ್ಟಿದ್ದಾರೆ ಆ ಲೀಚಸ್ ಅಂತ ಏನದು ಕನ್ನಡದಲ್ಲಿ ಅಂತಾರೆ ಜಿಗಣೆ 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 ಸಾರಿ ಸೊ ಅದೆಲ್ಲ ಇರ್ತಿತ್ತು ಅದೆಲ್ಲದರ ಮಧ್ಯದಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಟೀಮ್ ಮತ್ತೆ ಪೂರ್ಣಚಂದ್ರ ತೇಜಸ್ವರ ಮ್ಯೂಸಿಕ್ ಎಲ್ಲರೂ ನೋಡಿರ್ತೀರಾ ನೀವು ಲೂಸಿಯಾದಲ್ಲಿ ಹೇಗಿತ್ತು ಮ್ಯೂಸಿಕ್ ಅಂತ ಇದರಲ್ಲಿ ಮ್ಯೂಸಿಕ್ಕು ಕೂಡ ಆ ವಿಶ್ವಲ್ಸ್ ತಕ್ಕಾಗಿ ಭಾಳ ಅದ್ಭುತವಾಗಿ ವಿಜುವಲ್ಸ್ ಮ್ಯೂಸಿಕ್ ಮಾಡಿದ್ದಾರೆ ಸೊ ಅದು ಇನ್ನೂ ನಿಮಗೆ ಒಂದು ಎನರ್ಜಿ ಡಬಲ್ ಮಾಡುತ್ತೆ ಹಾಗೆ ನಮಗೆ ರಾಗಣ್ಣ ಇಲ್ಲಿ ಕೂಡಲೇ ಹೇಳ್ತಾ ಹೇಳ್ತಾಯಿದ್ರು ಗೆದ್ಬಿಟ್ರಿ ಅಪ್ಪಾಜಿ ಈ ಸಿನಿಮಾ ಒಳ್ಳೆ ಸಖತ್ತಾಗಿ ಎಲ್ಲ ಆರ್ಗನೈಸ್ ಮಾಡಿದ್ರೆ ಅಂತ ಅಪ್ಪಾಜಿ ನಾನು ದೊಡ್ಡ ಮನೆ ಸಿನಿಮಾ ಮಾಡಿದಾಗಲೇ ಗೆದ್ದಿದ್ದೀನಿ ಅಪ್ಪಾಜಿ ಯಾವಾಗ ದೊಡ್ಡ ಮನೆ ಸಿನಿಮಾ ಅಂತ ಮಾಡಿದ್ರು ಫಸ್ಟು ಫಿಲಮೇ ದೊಡ್ಡ ಮನೆದು ಮಾಡಿದ್ದೀವೋ ಆಗಲೇ ನಾವು ಗೆದ್ದಿದ್ದೀವಿ ಮತ್ತು ಎಲ್ಲರೂ ಹೇಳ್ತಿರ್ತಾರೆ ಈ ಥರ ಬೇರೆ ಭಾಷೆಯವರು ಸಿನಿಮಾ ಬಂದಾಗ ಅದ್ರಲ್ಲಿ ಆಗಿದೆ ಈಗಿದೆ ಈಗಿದೆ ಆ ಸಿನಿಮಾ ಬಗ್ಗೆ ಹೊಗಳ್ತಿರ್ತಾರೆ ಈ ಸಿನಿಮಾ ನೋಡಿದ ನಮ್ಮ ಕನ್ನಡದ ಜನತೆ ಬೇರೆ ಭಾಷೆ ಜನರನ್ನ ಈ ಸಿನಿಮಾ ಈಗಿದೆ ಹೋಗಿ ನೋಡಿ ಅಂತ ಹೇಳೋ ಥರ ಸಿನಿಮಾ ಆಗಿದೆ ಸೊ ಸೊ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತೆ ನಮ್ಮ ರಾಖಿಯವರು ಅವರು ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅವ್ರಿಗೂ ಕೂಡ ಒಂದು ಥ್ಯಾಂಕ್ಸ್ ಹೇಳಬೇಕು ಹಾಗೆ ಮತ್ತೊಂದು ನಮ್ಮ ಹರೀಶ್ ಹರ್ಸು ಅವರು ಅವರು ತುಂಬ ಸುದೀಪ್ ಸರ್ನ ನನಗೆ ಮೊದಲಿಂದನೂ ಹೇಳ್ತಾ ಇದ್ದಿದ್ದು ಅವರೇನೆ ನನ್ನ ಹಾರ್ಟಲ್ಲಿ ಒಂದು ಸಣ್ಣ ಒಂದು ಮೊ ಗಿಡ ಮೊಳಕೆ ನೆಟ್ಟಂಗೆ ನೆಟ್ಟಿದ್ರು ಸರ್ ಸುದೀಪ್ ಸರ್ ಅಂದರೆ ಕಾರ್ಯಕ್ರಮಕ್ಕೆ ಹೇಗಿರುತ್ತೆ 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 ಅಂತ ನಾವು ಇಮ್ಯಾಜಿನೇಷನಲ್ಲಿ ಹೋಗ್ತಿದ್ವಿ ಕನಸು ಕನಸು ಅನ್ನೋ ಥರ ಇತ್ತು ಇವತ್ತು ನನಸಾಗಿದೆ ಇವತ್ತು ನಿದ್ದೆ ಬರುತ್ತೋ ಇಲ್ಲ ಗೊತ್ತಿಲ್ಲ ಅವ್ರು ಬಂದಿರೋದು ನಮ್ಮಂಥ ಹೊಸ ನಿರ್ಮಾಪಕರಿಗೆ ಇದು ಇಷ್ಟು ಸಪೋರ್ಟ್ ಮಾಡ್ತಿರೋದು ನಿಜವಾಗ್ಲು ಸರ್ ನಾವು ಇಂಡಸ್ಟ್ರಿಯಲ್ಲಿ ಇರೋವರೆಗೂ ನಿಮ್ಗೆ ಈ ಒಂದು ಇದಕ್ಕೆ ರೆಡಿಯಾಗಿರ್ತೀವಿ ಸೊ ಹಾಗೇನೆ ಸೊ ಹಾಗೇನೆ ಈ ಸಿನಿಮಾದಲ್ಲಿ ಸಾಕಷ್ಟು ಕಷ್ಟಗಳು ಬಂತು ಆ ಕಷ್ಟಗಳನ್ನೆಲ್ಲ ನಿಭಾಯಿಸಿದಂಥವ್ರು ಶಿವಗೌಡ ಅಂತ ಹೇಳ್ಬಿಟ್ಟಿದನು ಸೊ ಭಾಳ ಅಂದರೆ ಸಿನಿಮಾ ಜಾ ಸ್ಟಾರ್ಟ್ ಆಗೋದು ಸುಲಭವಾಗಿ ಸ್ಟಾರ್ಟ್ ಆಗುತ್ತೆ ಹೋಗ್ತಾ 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 ಸುಮಾರು ತಿರುಗುಗಳು ತಗೊಳುತ್ತೆ ಆ ತಿರುಗಳು ಬಂದಾಗಲೂ ಅದನ್ನು ವಾಪಸ್ ಕರ್ಕೊಂಬಂದು ಇದೇ ದಾರಿ ನಮ್ಮದು ಇದೇ ಗುರಿ ನಮ್ಮದು ಅಂತ ಅದಕ್ಕೆ ಜೋಡಿಸೋವಂಥ ಕೆಲಸ ನಮ್ಮ ಶಿವಗೌಡವ್ರು ಮಾಡಿದ್ರು ಸೊ ಅವ್ರಿಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಸೊ ಮತ್ತು ಲಾಸ್ಟ್ಗೆ ಎಲ್ರಿಗೂ ಹೇಳೋದು ನಮ್ಮ ಆಡಿಯನ್ಸ್ಗೆ ಈ ಯಾವುದೇ ಸಿನಿಮಾ ಆಗಲಿ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿ ಪೈರೇಸಿ ಆದರೆ ಅದಕ್ಕೆ ಸಪೋರ್ಟ್ ಮಾಡಬೇಡಿ ಪೈರೇಸಿ ಮಾಡೋರು ಏನೇನು ಮಾಡಿದ್ರು ಮಾಡ್ತಿರ್ತಾರೆ ನಾವು ತುಂಬಾ ಕಷ್ಟಪಟ್ಟಿರ್ತೀವಿ ಹಾಗೆ ಟೀಮ್ ತೆರೆ ಮೇಲೆ ನೋಡಿದವ್ರು ಅಷ್ಟೇ ಅಲ್ಲ ತೆರೆ ಹಿಂದೆನೂ ಸಾಕಷ್ಟು ಜನ ಕೆಲಸ ಮಾಡ್ತಿರ್ತಾರೆ ಸೊ ಎಲ್ಲರ ಶ್ರಮ ವ್ಯರ್ಥ ಆಗ್ಬಾರ್ದು ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಬರೀ ಇದೊಂದು ಸಿನಿಮಾ ಅಂತಲ್ಲ ಈಗ ನಾವೆಲ್ಲ ಯಾವ್ದು ಬೇರೆ ಸಿನಿಮಾನೇ ಆಗಿರ್ಬೋದು ಥಿಯೇಟರ್ಗೆ ಹೋಗಿ ನೋಡಿದೀವಿ ಯಾವುದು ಪ್ರವಾಸಿ ಮಾಡಿಲ್ಲ ತಾವು ಕೂಡ ನಾನು ಒಬ್ಬ ಫ್ಯಾನ್ ಬಾಯ್ ತಮ್ಮಾಗೆ ಇದ್ದೇನು ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕ್ ನೋಡಿದ್ರೆ ನೀವೆಲ್ಲ ಹೇಗಿದ್ರು ಹಾಗೆ ಇದ್ದೇನು ಸೊ ಕಷ್ಟಪಟ್ಟು ಮುಂದೆ ಬಂದಿದ್ವಿ ಹಾಗೆಯೇ ಈ ವೇದಿಕೆಯಲ್ಲಿ ಇನ್ನೊಂದು ಹೇಳಬೇಕು ಸಿನಿಮಾಗೆ ಸಂಬಂಧ ಪಡೆದೇ ಇರೋ ವಿಚಾರ ಹೇಳ್ಬೋದು ಹೇಳೋ ಗೊತ್ತಿಲ್ಲ ಆದರೂ ಹೇಳ್ ಹೇಳ್ಬೇಕು ನನ್ನ ಮನಸ್ಸಲ್ಲಿ ಏನಾದರೂ ಒಂದು ಅಂದ್ಕೊಂಡು ಹೇಳಿ ಅದು ಆಗಿಲ್ಲ ಅಂದರೆ ಅದೊಂದು ನೋವಿರುತ್ತೆ ಸೊ ಹಾಗಾಗಿ ಅದು ಹೇಳ್ತೀನಿ ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರೋಂಥ ವ್ಯಕ್ತಿ ಸೊ ಹಾಗಾಗಿ ಎಲ್ರಿಗೂ ಮಾಧ್ಯಮ ಎಲ್ಲ ಇದ್ದಾರೆ ಸೊ ಎಲ್ಲ ನಮ್ಮ ಜನತೆಗೆ ಏನು ಹೇಳ್ತೀನಿ ಅಂತಂದರೆ ಊಟನ ವೇಸ್ಟ್ ಮಾಡಬೇಡಿ ಸಾಕಷ್ಟು ಜನಕ್ಕೆ ಊಟನೇ ಇಲ್ಲ ಹೊರಗಡೆ ನಾನು ಎಲ್ಲಾದರೂ ಹೋದಾಗ ಯಾರಾದರೂ ಅನ್ನ ಚೆಲ್ಲೋದು ಅದು ಇದು ಮಾಡೋದು ನೋಡಿದಾಗ ಭಾಳ ನೋವಾಗುತ್ತೆ ಸೊ ಹಾಗಾಗಿ ವೇದಿಕೆ ಮುಖಾಂತರ ಅದೊಂದು ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ ರೈತ ಯಾರು ಬೆಳೆದಿದ್ದಾರೋ ಅನ್ನನ ಅವ್ರ ಮಕ್ಕಳಿಗೆ ಊಟ ಇಲ್ಲ ಬಿಕಾಸ್ ನಾನು ರೈತ ಮಗನಾಗಿದ್ದಾಗ ನಮಗೂ ಕೂಡ ಊಟ ಇರಲಿಲ್ಲ ಬೆಳೆದೋ ನಾವು ಈಗ ಇಲ್ಲಿ ಯಾರಾದರೂ ಚೆಲ್ತಿರೋದು ನೋಡಿದ್ರೆ ನಮಗೆ ಭಾಳ ನೋವಾಗುತ್ತೆ ಸೊ ಹಾಗಾಗಿ ಎಲ್ರಿಗೂ ನಿಮಗೆ ಅಂತಲ್ಲ ಏನು ಎಲ್ಲ ನಮ್ಮ ಜನತೆಗೂ ಹೇಳೋದು సో దయవిట్టు ఊటన యారూ వేస్ట్ మేడి సో థ్యాంక్ యూ